ಇಂದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಲ್ಡೀವ್ಸ್ ಪ್ರವಾಸ ಕೈಗೊಂಡಿದ್ದಾರೆ. ಕಾರಣ ಇಷ್ಟೇ, ಮಾಲ್ಡೀವ್ಸ್ನಲ್ಲಿ ಇವತ್ತು ಸ್ವತಂತ್ರ ದಿನಾಚರಣೆ. ಜುಲೈ ಇಪ್ಪತ್ತಾರು ಸಾವಿರದ ಒಂಬೈನೂರ ಅರವತ್ತೈದರಂದು ಬ್ರಿಟಿಷರಿಂದ ಸ್ವತಂತ್ರ ಪಡೆದಂಥ ಮಾಲ್ಡೀವ್ಸ್ ದೇಶ ಇವತ್ತು ತನ್ನ ಸ್ವತಂತ್ರ ದಿನಾಚರಣೆಯನ್ನ ಮಾಡಿಕೊಳ್ತಾ ಬರ್ತಾ ಇದೆ. ಜುಲೈ ಇಪ್ಪತ್ತಾರು ಮಾಲ್ಡೀವ್ಸ್ ದೇಶದ ಒಂದು ಸ್ವತಂತ್ರ ದಿನಾಚರಣೆ. ಹಾಗೆಯೇ ಲಕ್ಷದ್ವೀಪದಿಂದ ಸುಮಾರು ನೂರು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂತಹ ಸಮಭಾಜಕ ವೃತ್ತದ ಒಂದು ದೊಡ್ಡ ದ್ವೀಪ ಸರಣಿನೇ ಈ ಮಾಲ್ಡೀವ್ಸ್. ಇದರ ರಾಜಧಾನಿ ಮಾಲೆ. ಸೊ ಆ ದೇಶಕ್ಕೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ಕೊಡ್ತಾ ಇದ್ದಾರೆ. ಕಾರಣ ಇವತ್ತು ಮಾಲ್ಡೀವ್ಸ್ನ ಸ್ವಾತಂತ್ರ್ಯ ದಿನಾಚರಣೆ. ಭಾರತದ ಒಂದು ನಂಟನ್ನ ಧಿಕ್ಕರಿಸಿ ಚೀನಾದ ಪರ ಹೋಗಿದ್ದಂಥ ಮುಯಿಜುಗೆ ಸರಿಯಾದ ತಕ್ಕ ಪಾಠ ಕಲಿಸಿ ಲಕ್ಷದ್ವೀಪದಲ್ಲಿ ಭಾರತದ ಅತಿ ದೊಡ್ಡ ಟೂರಿಸಂ ಮಾಡ್ತಾರೆ ಅಂತ ಗೊತ್ತಾದ ತಕ್ಷಣ ಮುಯಿಜು ತನ್ನ ದೇಶದ ಮುಳುಗಡೆಗೆ ಕಾರಣವಾಗಬಹುದು ಅನ್ನೋ ಕಾರಣಕ್ಕಾಗಿ ರಿಟರ್ನ್ ಚೀನಾದ ಒಂದು ಆ ಒಂದು ಸ್ನೇಹವನ್ನು ತೊರೆದು ಈಗ ಭಾರತದ ಪರ ತನ್ನದೇ ಆಗಿರ್ತಕ್ಕಂಥ ಸ್ನೇಹವನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಸುಮಾರು ನಾಲ್ಕು ಸಾವಿರ ಕೋಟಿಯಷ್ಟು ಸಾಲವನ್ನು ಕೊಡೋದ್ರ ಮುಖಾಂತರ ಮಾಲ್ಡೀವ್ಸ್ ಜೊತೆ ಮತ್ತೆ ತಮ್ಮ ಸ್ನೇಹ ಸಂಬಂಧವನ್ನು ಮುಂದುವರಿಸಿದ್ದಾರೆ. ಅಂತಹ ದೇಶಕ್ಕೆ ನರೇಂದ್ರ ಮೋದಿಯವರು ಇಂದು ಭೇಟಿ ಕೊಡ್ತಾ ಇದ್ದಾರೆ.